ಟೈಮ್ 6:30 ನೋಡ್ರಿ. ನಮ್ಮ ಮಕ್ಕಳು ಆಲ್ರೆಡಿ ಬಂದು ಕುಂತಾರ ಒಳಗೆ.
ಫೋನ್ ನಾವು ಇಲ್ಲಿಡ್ಬೇಕು, ಸೆಲ್ಫಿ ರೆಕಾರ್ಡ್ ಆಗ್ತದೆ, ಬ್ಯಾಕ್.
ನೋಡ್ರಿ, ಸಂಡೇ ಐತೆ, ಆದ್ರೂ ಜಲ್ದಿ ಬಂದಾರ ಇವತ್ತು ಇವ್ರಿಬ್ರು.
ಲೈಟು ನಮ್ಗೆ ಬರ್ತದೆ.
ದಿನ ಜಲ್ದಿ ಎದ್ದೇಳಂಗಿಲ್ಲ, ಏನಿಲ್ಲ.
ಯೂಸ್ಫುಲ್ ಐತೆ ಬಿಡು, ಹಿಂಗ್ ಇಟ್ಕೊಂಡು.
ಸಂಡೇ ದಿನ ಜಲ್ದಿ ಬಂದಾರ ಇಲ್ಲಿ ನಮ್ಮ ತಲೆ ತಿನ್ನಕ.
ಇನ್ನೊಂದ್ ಸ್ವಲ್ಪ ಸೀದಾ ಪಾದ ಆಗಂಗಿಲ್ಲ ನೋಡು, ಒತ್ತಿ.
ಇಲ್ಲ.
ದೇವೋ.
ಹ್ಯಾಂಡ್ಲ್ ಆಗಲ್ಲ.
ಸ್ನಾನ ಆಯ್ತಾ? ನೋಡಿ, ಈಗ ಹೊಸ ಟ್ರೈಪಾಡ್ ತರ್ಸಿವಿ ಈಗ. ಇದು ಬ್ಲಾಗಿಂಗ್ ಕಿಟ್. ಎಲ್ಲ ಟೂರ್ ಹೋಗ್ತೀವಲ್ಲ, ಟೂರ್ ಹೋಗಲ್ಲ, ಅವಾಗ ಲೈಟಿಂಗ್, ಮೈಕ್ ಎಲ್ಲ ಐತಿ ಇದು. ಹೊರಗಡೆ ಏನಾದ್ರು ಶೂಟ್ ಮಾಡಕ್ ಹೋದ್ರೆ ಮಸ್ತ್ ಐತಿ ನೋಡಿ ಇದು. ಇದು ಒಂದು ಅಡಿಗೆ ಮನ್ಯಾಗ ಇದು ಒಂದೆಲ್ಲ ರೆಡಿ ಮಾಡಿಟ್ಟಿನಿ. ಇದು ನೋಡುಗ, ದೊಡ್ಡದು ಸ್ಟ್ಯಾಂಡ್. ಇದು ಟ್ರೈಪಾಡ್ ದೊಡ್ಡದು ಚೆನ್ನಾಗಿದ್ದವಾ? ದೇವಣ್ಣ. ಶೆಲ್ ಹಾಕ್ಬೇಕಂತ ದೇವ, ಅದಕ್ಕೆ ಶೆಲ್ ತೊಗೊಂಬ ದೇವ. ಆಮೇಲೆ ಹೊಸವು ತ್ರೀ ಶೆಲ್ ತೊಗೊಂಡ್ಬಾ, ಆಮೇಲೆ ಹಾಕಿ ನೋಡಮ್ಮಂತ ಹೆಂಗೈತೆ ಅಂತ. ಹಾಂ, ಸಂಡೇ ಅಂದ್ರೂ ಎದ್ದಿರ್ತಿದ್ದಲ್ಲ, ಹಲ್ಲುಜ್ಬೇಕು ಜಲ್ದಿ. ಹಲ್ಲುಜ್ಜಿ ಸ್ನಾನ ಮಾಡಿ ನಾಷ್ಟ ಮಾಡ್ಬೇಕು ಫಸ್ಟು. ನಾಷ್ಟ ಮಾಡಿ ಆಮೇಲೆ ಆಟ ಆಡ್ಕೊಂಡು ಕೂಡ್ಬೇಕು. ಹಾಂ, ಹೋಗಿ ಜಲ್ದಿ ಸ್ನಾನ ಮಾಡಿ ಜಲ್ದಿ ಬಾ. ಇವತ್ತು ನೋಡ್ರಿ ಸಂಡೇ, ಮಂಡಾಳ ಒಗ್ಗರಣೆ. ಮಂಡಾಳ ಒಗ್ಗರಣೆ ಮಾಡಲಾರ್ದು ಭಾಳ ದಿನ ಆಯಿತು. ಮಂಡಾಳ ಒಗ್ಗರಣೆ ಮಾಡಕತ್ತೀನಿ ಇವತ್ತು. ಎಲ್ಲರ ಫೇವ್ರೇಟ್ ನಮ್ಮ ಮನ್ಯಾಗ ಮಂಡಾಳ ಒಗ್ಗರಣೆ ಅಂದರೆ. ನಮ್ಮ ಮಂಡಾಳ ಒಗ್ಗರಣೆ ರೆಡಿ ಆಯಿತು ನೋಡ್ರಿ. ಈ ಮಂಡಾಳ ಒಗ್ಗರಣೆಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕಡಲೆ ಪುಡಿ ರೀ. ಅದೇ ಚಟ್ನಿ ಪುಡಿ ಅಂತೀವಲ್ಲ, ಪುಟಾಣಿ ಪುಡಿ, ನಾವು ಕಡಲೆ ಪುಡಿ ಅಂತೀವಿ. ಆಮೇಲೆ ಇದಕ್ಕೆ ನಿಂಬೆಹಣ್ಣು ಇರ್ಬೇಕು ರೀ. ನಿಂಬೆಹಣ್ಣು ಇಲ್ಲಾಂದರೆ ಟೇಸ್ಟ್ ಆಗಲ್ಲ, ಕಡಲೆ ಪುಡಿ ಇಲ್ಲಂದ್ರೂ ಟೇಸ್ಟ್ ಆಗಲ್ಲ. ಇದು ಬರೀ ಮಂಡಾಳ ಒಗ್ಗರಣೆ, ಇದು ಎರಡು ಬೆಸ್ಟ್ ಕಾಂಬಿನೇಷನ್ ಇದು ಎರಡು. ಈ ರುಚಿ ಇನ್ನೂ ನಿಮ್ಗೆ ಹೆಚ್ಚು ಮಾಡಬೇಕಂದ್ರೆ ಮನೆಯಲ್ಲಿ ಹೆಪ್ಪಾಕಿದ ಮೊಸರು ಇರ್ಬೇಕು ನೋಡ್ರಿ. ಗಟ್ಟಿ ಮೊಸರು ಇದ್ದರೆ ಅದು ತಿಂದವ್ರಿಗೆ ಗೊತ್ತು ರುಚಿ. ಮಂಡಾಳ ಒಗ್ಗರಣೆ, ಚಟ್ನಿ ಪುಡಿ, ಮೊಸರು, ಅದು ಬಾಯಲ್ಲೇ ಹೇಳಿದ್ರೆ ಗೊತ್ತಾಗಲ್ಲ, ತಿಂದು ಅನುಭವಿಸ್ಬೇಕು ನೋಡ್ರಿ. ಹಾಂ, ಯಾರು ಬಾಗಿಲು ಬಡಿತಾರೆ ನೋಡಿ, ತೆಗೀರಿ.
ಅಯ್ಯ ಅಯ್ಯ ಅಯ್ಯ, ಏನಿದು ಪಾಪಡು? ತಲೆ ಸ್ನಾನ ಮಾಡಿದ್ಯಾ? ಅವತ್ತು ತಂದಿದ್ರಲ್ಲ ಇದು ನೀವು, ಇನ್ನೂ ಇಟ್ಟಿದ್ದೆ ಪಾಪ ಇದು. ಸಾಯಿಲ್ವ ಮುಂದೆ ತಡಿ. ಹಾಂ, ತಡಿ ಪಾಪ, ಚಂದ ಕಾಣಕದ, ಒಂದು ಫೋಟೋ ತೆಗಿತೀನಿ. ಏನೇ ಹುಡುಗಿಯರೇ ಕಾಣಿಸವಲ್ರಲ್ಲ. 9:30 ಆಯ್ತು ನೋಡ್ರಿ, ಟಿಫಿನ್ ಎಲ್ಲ ಮುಗೀತು. ಸಂಡೇ ಎಲ್ಲ ಮಕ್ಕಳು ಮನೆಯಲ್ಲೇ ಇದ್ದಾರೆ. ಎಲ್ಲ ಲೈಟ್ ಆಫ್ ಮಾಡಿ ಫಿಲ್ಮ್ ನೋಡ್ಕೊತ ಕುಂತಾರೆ ನೋಡ್ರಿ ಎಲ್ಲರೂ. ಫುಲ್ ಫುಲ್ ಬ್ಯುಸಿ ಆಗ್ಬಿಟ್ರ ಎಲ್ಲರೂ. ಅಷ್ಟೇ ಏನದು ಹೆಂಗ? ಸ್ವಲ್ಪ ಜಾಗ ಸಿಕ್ಕರೆ ಸಾಕ ನಿನಗೆ ಹಾಲು ಕುಡಿಯೋಕ? ಹಾಂ, ನೋಡಲ್ಲಿ, ನೀನು ಹೆಂಗೆ ಮಕ್ಕೊಂಡಿದ್ದೀ, ಅದು ಹೆಂಗೆ ಹಾಲು ಕುಡಿಯೋಕತ್ತದ? ಹ್ಞೂ ಅಷ್ಟೇ ಜಾಗ ಇಲ್ಲ ಮನ್ಯಾಗ ಎಲ್ಲಿ ನಿನಗೆ?
ಬಿಟ್ಟಾರ.
ನೋಡಲ್ಲ ಹೆಂಗೆ ಆಸ್ತಿಯ.
ಇಶಿ ಮಾಡೋದು ನಿಮ್ಮ ರೂಮ. ಇದು ರೂಮಾಗ ಯಾರು ಬಿಟ್ಟಾರ? ನಿಮ್ಮ ರೂಮಾಗ ನೆಲದ ಮ್ಯಾಗ ಒಂದು ಪುಟ್ರಿ ಇಶಿ ಮಾಡೋದಿಲ್ಲ.
ಫಿಲ್ಮ್ ಎಲ್ಲ ಮುಗೀತು ನೋಡ್ರಿ, ಅಡುಗೆ ಮಾಡಕತ್ತೀನಿ. ಹಾಗೆ ಅಡುಗೆ ಮಾಡ್ಕೊತಾನೆ ಇಲ್ಲೇ ವಿಡಿಯೋ ಅಪ್ಲೋಡಿಗೆ ಇಟ್ಟೀನಿ ರೀ ಇವತ್ತಿಂದು. ಹಾಗೆ ವಿಡಿಯೋ ಅಪ್ಲೋಡೂ ಆಗ್ತದೆ, ಈ ಕಡೆ ಎಲ್ಲ ಕೆಲಸನೂ ಆಗ್ತದೆ. ಅಡುಗೆ ಏನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮುಗೀತ್ರಿ. ಚಪಾತಿ ಮಾಡಬೇಕು, ಮತ್ತು ಒಂದು ಪಪಾಯ ಐತೆ, ಅದನ್ನು ಕಟ್ ಮಾಡಿ ಇಡಬೇಕು. ಕಟ್ ಮಾಡಿದರೆ ಹುಡುಗರು ಮತ್ತೆ ಮಧ್ಯಾಹ್ನ ಇನ್ನೊಂದು ಪಿಕ್ಚರ್ ನೋಡೋಕೆ ಬರ್ತಾರೆ. ಅವಾಗ ಸ್ವಲ್ಪ ತಿಂತಾರೆ ಎಲ್ಲರೂ. ಅಕ್ಕಿ ಕೊಟ್ಟರೆ ಹುಡುಗರಿಗೆಲ್ಲ ಕೊಟ್ಟು ನಾವು ಒಂಚೂರು ಚೂರು ತಿಂದರೆ ಮುಗಿದೋಗ್ಬಿಡ್ತದೆ ಅದು. ಇಲ್ಲಾಂದರೆ ಸುಮ್ಮನೆ ಮತ್ತೆ ಫ್ರಿಜ್ಜಲ್ಲಿ ಹಂಗೆ ಉಳಿದು ಬಿಡ್ತದೆ ಅದು. ಅದಕ್ಕೆ ಫಸ್ಟ್ ಕಟ್ ಮಾಡಿಟ್ಟು ಚಪಾತಿ.
ಸಲ ಕಟ್ ಮಾಡಿದ್ಯಾ?
ಹ್ಞೂ, ಆಯ್ತು, ಚಪಾತಿ ಮಾಡ್ತೀನಿ. ಕರೆಕ್ಟ್ ಟೈಮಿಗೆ ಬಂದೆಲ್ಲ. ಹಾಂ. ಮಧ್ಯಾಹ್ನ ಊಟ ರೆಡಿ ಆಯಿತು ನೋಡ್ರಿ. ಚಪಾತಿ ಮತ್ತು ಇದು ಉದುರು ಜುಣಕ ಅಂತ ಮಾಡೀನಿ ರೀ, ಕಡಲೆ ಹಿಟ್ಟಿಂದ ಪಿಟ್ಲ ಅಂತಾರೆ ಅದಕ್ಕೆ. ಆಮೇಲೆ ಚಿತ್ರಾನ್ನ ಮತ್ತು ಜಾಮೂನು ಮತ್ತು ಚಟ್ನಿ ಪುಡಿ, ಆಮೇಲೆ ಇದು ಫ್ರೂಟ್ಸ್ ರೀ, ಅದೇ ಪಪ್ಪಾಯ ಮತ್ತು ತೋತಾಪುರಿ. ಈ ಥರ ಮಕ್ಕಳಿಗೆ ನೀವು ಅವ್ರಿಗೆ ಇಷ್ಟ ಇರೋದೊಂದು, ಆಮೇಲೆ ನಾವು ಏನು ಹಣ್ಣು ತಂದಿರ್ತೀವಲ್ಲ ಅದು ಒಂದು, ಎರಡು ಮಿಕ್ಸ್ ಮಾಡಿ ಊಟದ ಜೊತೆಗೆ ಕೊಟ್ಬಿಡ್ರಿ, ಹಂಗೆ ತಿಂದ್ಬಿಡ್ತಾರೆ ಅವರು, ಒಲ್ಲೆ ಅನ್ನಲ್ಲ. ಇಲ್ಲಿ ರಾತ್ರಿ ನೋಡ್ರಿ ರಾಗಿ ನೀರು ದೋಸೆ ಮಾಡೀನಿ. ಮತ್ತು ಅನ್ನ ಅದು ಇದು ಏನು ಮಾಡೋಕ್ಕೆ ಹೋಗಲಿಲ್ಲ, ದಿನ ಅದೇ ಬೇಜಾರು, ತಿಂದಿದ್ದೇ ತಿನ್ನಬೇಕಲ್ಲ ಬೇಜಾರು ಅಂತಂದು ಅದಕ್ಕೆ ಚಪಾತಿನೂ ಮಾಡಿಲ್ಲ, ಏನಿಲ್ಲ. ಮಧ್ಯಾಹ್ನ ಮಾಡಿದ್ನೆಲ್ಲ ಇವತ್ತು ಚಪಾತಿ, ಅದಕ್ಕೆ ರಾಗಿ ನೀರು ದೋಸೆ ಮಾಡಿದ್ದೆ ರೀ. ಚೆನ್ನಾಗಾಗಿತ್ತು. ಮಳೆನೂ ಬಂತು ಇವತ್ತು, ಮಸ್ತ್ ಭಾರಿ ಟೇಸ್ಟ್ ಆಗಿತ್ತು ರಾಗಿ ನೀರು ದೋಸೆ ಚಟ್ನಿ. ಅದರಲ್ಲಿ ಹಸಿ ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿರ್ತೀನಿ. ಭಾರಿ ಟೇಸ್ಟ್ ಆಗಿತ್ತು ನೋಡಿರಿ ರಾಗಿ ದೋಸೆ. ನಮ್ಮದು ಡೈಲಿ vlog ನಿಮ್ಗೆ ಹೆಂಗೆ ಅನಿಸ್ತದ? ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ thanks.